ನಮ್ಮ ಪೊಲೀಸ್ ಇಲಾಖೆ ಬಹಳ ಬಂದೋಬಸ್ತ್ ಮಾಡಿತ್ತು. ತಮ್ಮ ಮೆರವಣಿಗೆ ಹೋಗ ಪೊಲೀಸ್ ಇಲಾಖೆಗೆ. ಸ್ನೇಹಿತರೆ, ಮೊನ್ನೆ ಮದ್ದೂರು ಗಲಾಟೆ ನೀವೆಲ್ಲ ನೋಡಿದ್ದೀರ. ಈ ಕಾಂಗ್ರೆಸ್ ಸರ್ಕಾರ ಓಟಿಗೋಸ್ಕರ ಮೊನ್ನೆ ಒಬ್ಬ ಶಾಸಕ ಹೇಳ್ತಾನೆ, ನಾನು ಮುಸ್ಲಿಂ ಆಗಿ ಹುಟ್ಟಬೇಕಿತ್ತು ಅಂತ. ಸ್ವಾಮಿ ಶಾಸಕರಂತಾರಲ್ಲ, ತಪ್ಪೇನೂ ಇಲ್ಲ. ಈಗ ಒಂದ್ ಗಂಟೆಲಿ ಅವ್ರು ಮಾಡ್ತಾರೆ ನಿಮ್ಮನ್ನ ಮುಸ್ಲಿಂ ಆಗಿ ಹೋಗ್ಬೋದು, ನಮ್ದೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ಇಲ್ಲಿದ್ದು ರಾಷ್ಟ್ರ ವಿರೋಧಿ ಚಟುವಟಿಕೆ ನೀವು ತೊಡ್ಕೊಳ್ತೀರಾ ಅಂದ್ರೆ ನೀವು ಅಲ್ಲೇ ಇರಕ್ಕೆ ಲಾಯಕ್ಕು. ಒಂದು ಭಾವನೆಗೆ ಧಕ್ಕೆ ಆಗದ್ರೆ ಅವರು ಎಲ್ಲೂ ಗಲಾಟೆ ಮಾಡೋದು ನಿಲ್ಸಲ್ಲ, ಗಲಾಟೆ ಮಾಡ್ತಾರೆ. ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿದು ಅವ್ರ ಭಾವನೆಗೆ ಧಕ್ಕೆ ಆಯ್ತು. ನಿಮ್ಮ ಕಾಂಗ್ರೆಸ್ ಶಾಸಕನ ಮನೆ ಅಖಂಡ ಶ್ರೀನಿವಾಸ್ ಅವ್ರ ಮನೆ ಧ್ವಂಸ ಮಾಡಿದ್ರು. ಅವಾಗೂ ಕೂಡ ನಿಮ್ಗೆ ಏನು ಅನ್ನಿಸ್ಲಿಲ್ಲ. ಯಾಕಂದ್ರೆ ಮುಸ್ಲಿಮ್ಸ್ ಬಾಂಧವರು ಅಲ್ವಾ, ನಮ್ಮನೆ ಭಾವ ನಮ್ಮ ಭಾವನೆಗೆ ಬೆಲೆ ಇಲ್ವಾ? ರಕ್ಷಣಾ ಇಲಾಖೆಯವರೇ, ನೀವು ಕಾಂಗ್ರೆಸ್ ಚೇಲಾಗಳ ತರ ವರ್ತಿಸ್ಬೇಡಿ. ಇನ್ ಒಂದ್ ವರ್ಷನೇ ಇರ್ತಾರೆ ಏನೋ ಗೊತ್ತಿಲ್ಲ ಅವರು. ನನಗೆ ನಿಮ್ ನಿಮ್ಮ ಪೊಲೀಸ್ ಇಲಾಖೆಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ನಂದೊಂದು ಧಿಕ್ಕಾರ ಆಗ್ಬೇಕಾದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು. ಇದು ರಾಷ್ಟ್ರದ್ರೋಹದ ಕೆಲಸ. ಇಂಥ ರಾಷ್ಟ್ರದ್ರೋಹಿಗಳು ನಮ್ಮ ಭಾರತದಲ್ಲಿ ಇರಬಾರ್ದು. ಅವರನ್ನ ಪಾಕಿಸ್ತಾನಕ್ಕೆ ಕಳ್ಸ
ಸ್ಥಾನದಲ್ಲಿರ್ಬೇಕಂದ್ರೆ ಭಾರತ್ ಮಾತಾ ಕಿ. ಆತ್ಮೀಯ ಕಾರ ವಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಸಭೆಯನ್ನು ಉದ್ದೇಶ
ಭದ್ರಾವತಿ ಎಂಎಲ್ಎ ಸಂಗಮುಲ್ಲಾ ಖಾನ್ಗೆ, ಭದ್ರಾವತಿ ಎಂಎಲ್ಎ ಸಂಗಮುಲ್ ಖಾನ್ಗೆ, ಭದ್ರಾವತಿ ಎಂಎಲ್ಎ ಸಂಗಮುಲ್ಲಾ ಖಾನ್ಗೆ.
ಈ ದಿನ ನಾವೆಲ್ಲರೂ ಸಹ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕೂಡ ಅನ್ಯಾಯವನ್ನ ಮಾಡ್ತಾನೆ ಬರ್ತಾ ಇದೆ. ಆ ಅನ್ಯಾಯ ಒಂದು ಕಡೆ ಆದ್ರೆ ಇವತ್ತಿನ ದಿವಸ ನಾನು ಇಲ್ಲಿಂದ ರಾಜ್ಯ
ಸ್ನೇಹಿತರೆ, ರಾಷ್ಟ್ರಭಕ್ತ ಬಳಗದ ಸಂಸ್ಥಾಪಕರಾದ ಯುವ ನಾಯಕ ಕಾಂತೇಶ್ ಅವರೇ, ಮಾಜಿ ಕಾರ್ಪೊರೇಟರ್ಗಳೇ, ನನ್ನೆಲ್ಲ.
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.